ನೇರವಾಗಿ ಸಿದ್ಧಾರೂಢರು ನಮ್ಮ ಕರ್ನಾಟಕದ ಬಿಜಾಪುರ ಮಹಾನಗರಕ್ಕೆ ಬರ್ತಾರೆ. ಬಂದು ವಾಸ್ತವ್ಯವನ್ನು ಮಾಡ್ತಾರೆ. ಹಲವಾರು ದಿವಸಗಳ ಕಾಲ ಸಿದ್ಧಾರೂಢರು ಆ ಬಿಜಾಪುರ ಮಹಾನಗರದಲ್ಲಿ ಇಡೀ ಅಲ್ಲಲ್ಲಿ ಅಲ್ಲಲ್ಲಿ ಸಂಚಾರ ಮಾಡ್ತಾ ಮಾಡ್ತಾ ಭಕ್ತರಿಗೆ ಉಪದೇಶವನ್ನು ಮಾಡ್ತಾರೆ. ಈ ಒಂದು ಸಾರಿ ಆ ಬಿಜಾಪುರದೊಳಗೆ ದಾರಿ ಹಿಡ್ಕೊಂಡು ಬರ್ತಿರ್ಬೇಕಾದ್ರೆ ಹಾದಿ ಒಳಗ ಸಿದ್ಧಾರೂಢರ ಕಣ್ಣಿಗೆ ಏನು ಬೀಳ್ತದಂದ್ರೆ ಆಕಳುಗಳನ್ನ ವಧ ಮಾಡೋದು, ಅಂದ್ರೆ ಪ್ರಾಣ ಹಿಂಸೆಯನ್ನು ಮಾಡೋದು, ಕಟುಕರ ಒಂದು ವ್ಯವಸ್ಥೆಯನ್ನು ಕಂಡು ಸಿದ್ಧಾರೂಢರು ಒಂದು ಕ್ಷಣ ಮೌನಿಗಳಾಗ್ಬಿಡ್ತಾರೆ. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಅದು ಒಂದು ಕೂಡ ಪ್ರಾಣಿನೇ, ಜೀವನ. ನಮ್ಮ ಸನಾತನ ಹಿಂದೂ ಧಾರ್ಮಿಕ ಪರಂಪರೆಯಲ್ಲಿ ಏನೈತಂತಂದ್ರೆ ಪ್ರಾಣ ಹಿಂಸೆಯನ್ನು ಒಟ್ಟ ಮಾಡಬಾರ್ದು ಯಾರು. ಅಹಿಂಸಾ ಪರಮೋ ಧರ್ಮ ಅಂತ ಹೇಳ್ತಾರೆ. ಮಹಾತ್ಮ ಗಾಂಧಿ ಯಾಕೆ ದೊಡ್ಡವ, ಜಗತ್ತಿಗೆ ಮಹಾತ್ಮ ಆದ? ಗಾಂಧಿ ತತ್ವ ಎರಡೇ ರೀ. ಮಹಾತ್ಮ ಗಾಂಧಿ ತನ್ನ ಜೀವನದೊಳಗೆ ಅಳವಡಿಸಿಕೊಂಡಿದ್ದು ಎರಡು. ಒಂದೇನು ಅಂದ್ರೆ ಸತ್ಯವನ್ನು ನುಡಿಬೇಕು, ಅಹಿಂಸೆಯನ್ನು ಪಾಲಿಸಬೇಕು. ಸತ್ಯವನ್ನೇ ನುಡಿದರು, ಅಹಿಂಸೆಯನ್ನು ಪಾಲಿಸಿದರು ಮಹಾತ್ಮ ಗಾಂಧೀಜಿ. ಸಿದ್ಧಾರೂಢರಿಗೆ ಬಹಳಷ್ಟು ವ್ಯಥೆಯಾಗಿ ಇದನ್ನು ಕಣ್ಣಾರೆ ಕಾಣಬಾರದು ಅಂತ ನಾಲ್ಕಾರು ಹೆಜ್ಜೆ ಮುಂದಕ್ಕೆ ಬರ್ತಾರೆ. ಅದರ ವಿಶ್ಲೇಷಣೆ ಮತ್ತೆ ಮುಂದೆ ಬರುತ್ತೆ, ಹೇಳ್ತೀನಿ ನಾನು. ಗೋವಧ ಮಾಡೋದ್ರ ಬಗ್ಗೆ ಪುನಃ ಸಿದ್ಧಾರೂಢರು ಬಿಜಾಪುರವನ್ನು ತಿರುಗಾಡಿ ಬಂದು ಅಲ್ಲಿಗೆ ಅವರಿಗೆ ಕಟುಕರಿಗೆ ಏನು ನೀತಿ ಬೋಧನೆ ಮಾಡ್ತಾರೆ ಅನ್ನೋದು ನಂತರಕ್ಕೆ ಬರುತ್ತೆ. ಅಲ್ಲಿ ತುಳಜಪ್ಪ ಅಂತ ಒಬ್ಬ ಭಕ್ತ, ಸಿದ್ಧಾರೂಢರ ಪರಮ ಭಕ್ತ. ಇವರು ಅದನ್ನು ನೋಡಿ ನೋಡಿ ಅನ್ನ, ಆಹಾರ, ನಿದ್ರೆ ಏನೂ ಕೂಡ ಇದು ಅವರೇ ಒಂದು ತ್ಯಾಗವನ್ನು ಮಾಡಿಕೊಂಡ್ರು ಅವರು. ಆ ಪ್ರಾಣಿ ವಧೆ ಆಯ್ತಲ್ಲ, ಅದಕ್ಕೆ ಅದಕ್ಕೆ ಜೀವಕ್ಕೆ ಎಷ್ಟು ತೊಂದರೆ ಆಯ್ತಲ್ಲ ಅಂತ ನೋಡಿ. ಜೈನ ಧರ್ಮದ ಪರಂಪರೆಯನ್ನ ವೇದಾಂತ ಧರ್ಮದೊಳಗ ಆಚರಣೆ ಮಾಡಿಕೊಂಡು ಬಂದವರು ಸಿದ್ಧಾರೂಢರು. ಆ ಆಚರಣೆಯನ್ನ ಮತ್ತೊಂದು ಜೀವಿಗೆ ಯಾವುದೇ ರೀತಿಯ ತೊಂದರೆ ಕೊಡಲಾರದಂಗ ನಮ್ಮ ಧರ್ಮದೊಳಗೂ ಅದನ್ನು ಪರಿಪಾಲನೆ ಮಾಡ್ಬೇಕಂತ ಯಾರು ಪರಿಪಾಲನೆ ಮಾಡಿಕೊಂಡು ಬಂದ್ರು ಅಂದ್ರೆ ಜಗತ್ತಿನ ಪರಮಾಚಾರ್ಯರಾದ ಏಕೈಕ ವೀರಶೈವ ಧರ್ಮದ ಮತಸ್ಥಾಪಕರಾಗಿರುವಂಥ ಜಗದ್ಗುರು ರೇಣುಕಾಚಾರ್ಯರು ಆ ತತ್ವವನ್ನು ಜಗತ್ತಿಗೆ ಕೊಟ್ಟರು. ಪ್ರಾಣಹಿಂಸೆಯನ್ನು ಮಾಡಬಾರ್ದು.
ಅಂದು ಮಲಯಾಚಲ ನಿವಾಸಿಯಾಗಿರುವಂತಹ ಕೊಂಕಣ ದೇಶದ ಮಾಯಾಬೇಡಿಯಲ್ಲಿ ಹನ್ನೆರಡು ಜನ ಸಾವಿರ ಕನ್ನಿಕೆಯರ ವಧೆಯನ್ನು ನಿಲ್ಲಿಸಿದರು ಜಗದ್ಗುರು ರೇಣುಕಾಚಾರ್ಯರು. ಇದು ಅಹಿಂಸಾ ತತ್ವ. ಪುನಃ ಈ ತತ್ವವನ್ನು ಜಗತ್ತಿಗೆ ತಿಳಿಸಿ ರೇಣುಕಾಚಾರ್ಯರ ಪರಂಪರೆಯನ್ನು ಉಳಿಸಿ ಬೆಳೆಸಿ ಸೂಡಿ ಗ್ರಾಮದ ಭಕ್ತರ ಮುಖದರ್ಪಣದಲ್ಲಿ ಸೂಡಿ ಗ್ರಾಮದ ಭಕ್ತರ ಮುಖದರ್ಪಣದಲ್ಲಿ ಸಾಕ್ಷಾತ್ ಪರಮೇಶ್ವರನನ್ನ ಕಂಡಂತವ್ರು ಯಾರಾದರೂ ಇದ್ರೆ ಲಿಂಗೈಕ್ಯ ಉಮಾಪತಿ ಶಿವಾಚಾರ್ಯ ಮಹಾಸ್ವಾಮಿಗಳು ಅಂತಕ್ಕಂಥದ್ದನ್ನ ನಾವು ಮರಿಬಾರ್ದು. ಏನ್ರಿ ಬಡವರಿಗೆ ಆಶ್ರಯ ಆಯ್ತು, ಯಾರಿಗೂ ಕೇಳಿಲ್ರಿ. ಕೇಳ್ಯಾರ ಇಲ್ಲ. ಅವ್ರು ನೋಡಿದ್ರು ಭಾಳ ಜನ ಹೇಳಿದ್ರು ನಮ್ಗೆ, ಇಲ್ರಿ ನಮಗೆಲ್ಲ ಮನಿ ಕಟ್ಟಿವು ಸ್ವಾಮಿಗಳ ಶಾಸ್ತ್ರಿಗಳ, ಇವತ್ತು ಮನಿ ಕಟ್ಟಾಕತ್ತೀವಿ, ಇವತ್ತ ಇಷ್ಟು ಹೊಲ ಹಿಡ್ದೀವಿ, ಇಷ್ಟು ಮನಿ ಅದ, ಮಕ್ಕಳು ನೌಕರಿ ಕಲ್ತಾರ, ನೌಕರಿ ಹೊಕ್ಕಾರ, ಚಲೋ ಕಲ್ತಾರ, ಇದೆಲ್ಲ ನಮ್ದೇನಿಲ್ರಿ, ನಮ್ಮ ಸೂಡಿ ಅಪ್ಪನ ಉಮಾಪತಿ ಅಪ್ಪನ ಆಶೀರ್ವಾದ, ನಮ್ದು ಏನಿಲ್ಲ ಅಪ್ಪನ ಆಶೀರ್ವಾದ. ಏನ್ರಿ ತತ್ವ ಅದು ಜಗತ್ತಿಗೆ ಒಡೆಯರಾಗುವುದು, ಅದು ನಿಜವಾದ ತತ್ವ. ಭಕ್ತರು ಗುರುವಿಗೆ ನಡ್ಕೊಂಡ್ರು ಅಂತಂದ್ರೆ ಗುರು ಭಕ್ತರನ್ನ ಮಹಾದೇವನ ರೂಪವನ್ನಾಗಿ ಮಾಡ್ತಾನೆ, ಮಹಾದೇವನ ರೂಪವನ್ನಾಗಿ ಮಾಡ್ತಾನೆ. ತುಳಜಪ್ಪ ಸಿದ್ಧಾರೂಢರಿಗೆ ನೋಡಿದ, ಸಣ್ಣಕ್ಕೆ ಆಗಿರುವಂಥ ದೇಹ, ಮುಖ ಬಾಡಿತ್ತು, ಅವರ ಲಕ್ಷಣಗಳು ಕಳೆ ತುಂಬಿತ್ತು. ಅಪ್ಪ ನಮ್ಮ ಮನೆಗೆ ಬರ್ರಿ ಅಪ್ಪ ಅವ್ರು, ಅವ್ರು ಸೇವೆ ಮಾಡ್ತಿದ್ದಲ್ಲಿ ತುಳಜಪ್ಪ ಬಿಜಾಪುರದೊಳಗೆ ಕರ್ಕೊಂಡು ಬಂದ. ಮನೆಗೆ ಬಂದ ತಕ್ಷಣ ತುಳಜಪ್ಪನ ಓಣಿ ಮಂದೆಲ್ಲ, ಏ ಯಾರೋ ಅಜ್ಜ ಬಂದಾನಂತ, ಯಾರೋ ಅಜ್ಜ ಬಂದಾನಂತ, ನಾನು ಹೋಗ್ಬೇಕು ನೀನು ಹೋಗ್ಬೇಕಂತ ಸಿದ್ಧಾರೂಢರು ಆಗಮಿಸಿರುವ ತುಳಜಪ್ಪನ ಮನೆಗೆ ಹುಡುಗರೆಲ್ಲ ಬಂದ್ರು. ಏ ತುಳಜಪ್ಪ ಒಂದಿಟ್ಟೇನಾರ ಕೊಡು, ತಿನ್ನಾಕ ಹೊಟ್ಟೆ ಹಸ್ತದ ಅಂದ್ರೆ ಸಿದ್ಧಾರೂಢ. ಆಯ್ತು ತಡಿಯಪ್ಪ ಅಂತ ಒಳಗೆ ಹೋಗಿ ಕೊಬ್ಬರಿ ಬೆಲ್ಲ ತಂದು ಕೊಟ್ಟಂತ ಸಿದ್ಧಾರೂಢರು ತುಳಜಪ್ಪ ಕೊಬ್ಬರಿ ಬೆಲ್ಲ ತಂದು ಕೊಟ್ಟ. ಆ ಸಮಯಕ್ಕೆ ಹುಡುಗರು ಬಂದ್ಬಿಟ್ರು. ಮಕ್ಕಳೊಂದಿಗೆ ಮಕ್ಕಳಾದ್ರು ಸಿದ್ಧಾರೂಢರು ಕೈ ಒಳಗೆ ಹಿಡಿದಿರುವಂತ ಕೊಬ್ಬರಿ ಬೆಲ್ಲವನ್ನ, ಏ ತಮ್ಮವ್ವ ನೀನು ತಗೋ, ನೀನು ತಗೋ, ನೀನು ತಗೋ ಅಂತ ಎಲ್ಲರಿಗೆ ಹಂಚಿ ತಾವು ತಿನ್ಬೇಕಾದ್ರೆ ಸ್ವಲ್ಪ ಉಳಿದಿತ್ತಂತ. ಯಪ್ಪ ನೀನ ತಿನ್ಲಿಲ್ಲಲ್ಲ ಅಂದಾಗ ತುಳಜಪ್ಪ ಕೇಳಿದ, ಯಪ್ಪ ನಿನಗ ಕೊಟ್ಟ ಕೊಬ್ಬರಿ ಬೆಲ್ಲ ನೀ ತಿನ್ಲಿಲ್ಲ, ಹುಡುಗರು ಹಂಚಿದಲ್ಲೋ ಯಪ್ಪ ಅಂದಾಗ ತುಳಜಪ್ಪ, ಇವತ್ತು ನನ್ನ ಕಡೆ ಯಾರು ಬಂದು ಕೊಬ್ಬರಿ ಬೆಲ್ಲ ಕೇಳ್ಯಾರಂದ್ರ ನನ್ನ ಒಡೆಯನಾದ ಪರಶಿವ ಇವರ ರೂಪದೊಳಗೆ ಬಂದು ಕೊಬ್ಬರಿ ಬೆಲ್ಲ ಕೇಳ್ಯಾನೋ ಅದಕ್ಕೆ ಅವ್ರಿಗೆ ಕೊಟ್ಟಿನಿ.
ಇದು ದಾನ, ಇದು ದಾಸೋಹ. ಬಹಳ ಆನಂದ ಪಟ್ಟು ಸಿದ್ಧಾರೂಢರು ಅವರಿಗೆಲ್ಲ ಆಗಲೇ ಕೇಶರಾಶಿ, ಗಡ್ಡ, ಮೀಸಿ ಎಲ್ಲವೂ ಕೂಡ ಒಂದಿಷ್ಟು ಅಕ್ರಾಳ ವಿಕ್ರಾಳ ರೀತಿ ಒಳಗೆ ನೋಡ್ಲಿಕ್ಕೆ ಒಂದು ಹುಚ್ಚನ ರೀತಿ ಒಳಗೆ ಕಾಣ್ತಿದ್ರು. ತುಳಜಪ್ಪ ಅಂದಂತ ಸಿದ್ಧಾರೂಢರು ನೋಡಿದ, ಯಪ್ಪ ಇವತ್ತು ಕ್ಷೌರಾರ ಮಾಡಿಸು ಯಪ್ಪ ಅಂದ. ಆಯ್ತು, ತುಳಜಪ್ಪ ಹೋಗಿ ಸಿದ್ಧಾರೂಢರ ಅಪ್ಪಣೆ ತಗೊಂಡ, ಕ್ಷೌರಿಕನ ಕರ್ಕೊಂಡು ಬಂದ. ತುಳಜಪ್ಪ ತನ್ನ ಮನೆ ಒಳಗೆ ಸಿದ್ಧಾರೂಢರಿಗೆ ಕ್ಷೌರಿಕನ ಕರೆಸಿ ಕ್ಷೌರ ಮಾಡಿಸಿದ. ಕ್ಷೌರ ಮಾಡಿಸಿದ. ಕ್ಷೌರ ಮಾಡದ ಹೋದ. ಸಿದ್ಧಾರೂಢರನ್ನ ಕರ್ಕೊಂಡು ಬಂದ ಒಳಗೆ ತುಳಜಪ್ಪ ಅವ್ರ ಮೈ ತುಂಬೆಲ್ಲ ಎಣ್ಣೆ ಹಚ್ಚಿದ, ತಲೆಗೆ ಎಣ್ಣೆ ಹಚ್ಚಿದ, ಕೈಕಾಲು ತಿಕ್ಕಿದ, ಬೆನ್ನ ತಿಕ್ಕಿದ, ಆ ತಲೆ ತಿಕ್ಕಿದ. ಇಡೀ ಅವತ್ತ ಸಿದ್ಧಾರೂಢರಿಗೆ ಭಕ್ತಿ ಭಾವದಿಂದ ಎಣ್ಣೆ ಸ್ನಾನ ಮಾಡಿಸಬೇಕು ಅಂತ ಬಿಜಾಪುರದ ಭಕ್ತ ತುಳಜಪ್ಪ ಸಿದ್ಧಾರೂಢಗಿರಿಗೆ ಕ್ಷೌರ ಮಾಡಿಸಿ ಮೈತುಂಬ ಎಣ್ಣೆ ಹಚ್ಚಿ ಬಿಸಿನೀರು ಕಾಸಿ ಅಜ್ಜನಿಗೆ ತಲೆ ಮೇಲೆ ಸ್ನಾನ ಮಾಡಿದ. ತಲೆ ಮೇಲೆ ಸ್ನಾನ ಮಾಡಿಸಿದ. ಬಹಳ ಆನಂದ ಆಯ್ತು. ಸಿದ್ಧಾರೂಢ ಅಂದ್ರಂತ, ತುಳಜ ನೀನು ಏನು ಮಾಡಿದೆ ಇವತ್ತ? ಸಿದ್ಧಾರೂಢರು ಸಿದ್ಧಾರೂಢರು ಎಷ್ಟು ವರ್ಷ ದೇಶ ಸಂಚಾರ ಮಾಡಿದ್ರು ನೀವು ತಿಳ್ಕೊಳ್ರಿ. ಸಿದ್ಧಾರೂಢರ ಜೀವಿತದ ಅವಧಿ ಒಳಗ ಅವರು ದೇಶ ಸಂಚಾರ ಮಾಡಿದ ಅವಧಿ ಮೂವತ್ತು ವರ್ಷ. ಮೂವತ್ತು ವರ್ಷ, ಮೂವತ್ತು ವರ್ಷ ಅಖಂಡ ಭಾರತ ದೇಶವನ್ನು ಸಂಚಾರ ಮಾಡಿ ಬಂದರು ಸಿದ್ಧಾರೂಢರು. ಅಖಂಡ ಭಾರತ ದೇಶವನ್ನು ಸಂಚಾರ ಮಾಡಿ ಹತ್ತೊಂಬತ್ತು ನೂರ ಯಾವ ಹದಿನೆಂಟುನೂರ ಹದಿನೆಂಟುನೂರನೇ ಇಸ್ವಿ ಒಳಗೆ ಈ ಕಡೆ ವಾರ ಅಂದ್ರೆ ಹತ್ತೊಂಬತ್ತನೇ ಶತಮಾನದ ಪ್ರಾರಂಭದಲ್ಲಿ ನಮ್ಮ ಕರ್ನಾಟಕಕ್ಕೆ ಬಂದರು. ಮೂವತ್ತು ವರ್ಷ ಸಂಚಾರ ಮಾಡ್ಯಾರಂದ್ರೆ ವಿಚಾರ ಮಾಡಿ. ತುಳಜಪ್ಪ, ಇಡೀ ಜಗತ್ತು ತಿರುಗಾಡಿ ಹೋಗ್ತ ಕರ್ನಾಟಕಕ್ಕೆ ಬಂದೀನಪ್ಪ, ನಂಗೆ ಭಾಳ ಆನಂದ ಆಗ್ಯದ, ನಂಗೆ ನಿದ್ರೆ ಬರಾಕತ್ತವೋ ತಮ್ಮ ಅಂದ್ರಂತ. ಯಾವಾಗ ಎಣ್ಣೆ ಸ್ನಾನ ಆಯ್ತು ಸಿದ್ಧಾರೂಢರಿಗೆ ಶರೀರಕ್ಕೆ ಹಂಗ ಮಲಗೇ ಬಿಟ್ರು. ಅವರಿಗೆ ಗಾದೆ ಹಾಸಿ ಹಾಸಿಗೆ ತಯಾರು ಮಾಡಿ ಅಲ್ಲೇ ನೆಲದೊಳಗ ಮಲಗಿರುವ ಅಪ್ಪನನ್ನ ತುಳಜಪ್ಪ ನನ್ನಪ್ಪ ಮಲಗ್ಯಾನ ಅಂತ ಶ್ರೇಷ್ಠ ಆ ಗಾದೆ ಹಾಸಿಗೆ ಮೇಲೆ ಮಲಗಿಸಿ ಅದನ್ನ ಹೊದಿಕೆಯನ್ನು ಹೊಚ್ಚಿ ಪಾದ ಸೇವೆಯನ್ನ ಮಾಡಿ ಇದು ಶ್ರೇಷ್ಠ ಅಂತೇಳಿ ಆ ಗುರುವಿನ ಸೇವೆ ಮಾಡಿದ ತುಳಜಪ್ಪ.
ಆನಂದವಾಗಿ ನಿದ್ರೆ ಮಾಡಿದ್ರು. ಆನಂದವಾಗಿ ನಿದ್ರೆ ಮಾಡಿ ಶರೀರಕ್ಕೆ ಬಂದಿರುವ ಕಷ್ಟಗಳನ್ನೆಲ್ಲ ಅಲ್ಲಿ ಮರೆಮಾಚಿ ಪುನಃ ನೆಮ್ಮದಿಯಿಂದ ಸಿದ್ಧಾರೂಢರು ಹೇಳ್ತಾರ ಆ ಗುಡಿ ಒಳಗ, ತುಳಜಪ್ಪ ಯಪ್ಪ ಇನ್ನೂ ಮಲಗಬೇಕು, ಏ ಸಾಕು, ಇದಕ್ಕೆ ಬಹಳ ವಿಶ್ರಾಂತಿ ಕೊಡಬಾರ್ದು, ಇದನ್ನ ದಂಡಿಸಬೇಕು, ಇದನ್ನ ಖಂಡಿಸ್ಬೇಕಂತ ಸಿದ್ಧಾರೂಢರು ಅಂದ್ರು. ನಾವ್ ಹಂಗಲ್ರಿ, ಮಕ್ಳು ಮನ್ಯಾಗ ಮಕ್ಕೊಂಡಿರ್ತಾರ, ಐದಕ್ಕೆ ಎಬ್ಬಸಿ ಪುಸ್ತಕ ಇಡ್ರಿ ಅಂದ್ರೆ ಅವು ಮಕ್ಳು ಹೇಳ್ತಾವ್ರಿ, ಐದಕ್ಕೆ ಅಂದ್ರೆ ಏ ತಂದೆ ಐತಿ ಇನ್ನೂ ಮಕ್ಕಳು ಅಪ್ಪ ಅಂತಾರ, ಏ ಏ ಗೊತ್ತಾಗ್ತದೆ ಹೋಗ್ ಮಕ್ಕೋ ಮಕ್ಕೋ ಮಕ್ಕೋ. ಎಂಟು ಗಂಟೆ ಮಕ್ಕಳು ಬಿಡು, ಏನು ಕೆಲಸ ಹುಡುಗರು, ಇನ್ನೂ ಎಂಟಾಯ್ತು, ಇನ್ನೂ ಒಂದು ತಾಸು ಮಕ್ಕೋ ಮಕ್ಕೋ. ಕಂಬಳಿ ಹೊಚ್ಚಿದ್ರು, ಚದರ ಹೊಚ್ಚಿದ್ರು, ರಗ್ ಹೊಚ್ಚಿದ್ರು, ಅದು ಹೇಳ್ದಿರ್ತಾರೆ ಹುಡುಗರು ಮತ್ತೆ ಮಕ್ಕಳು ಅಂತೇಳಿ ಇಲ್ಲ ನೀನು ಬಡದು ಬಡದು ಮಲಗಿಸ್ತೀವಿ ನಾವು. ನಮ್ಮ ವಿಚಾರ ಹೆಂಗ? ಬ್ರಾಹ್ಮಿ ಮುಹೂರ್ತದೊಳಗೆ ಎದ್ದು ಹುಡುಗರ ಕೈಯಾಗ ಪುಸ್ತಕ ಕೊಡ್ರಿ, ಓದ್ತಾವ, ಜ್ಞಾನ ಬರ್ತದೆ. ಸಿದ್ಧಾರೂಢರು ಹೇಳಿದ್ರು ಇದಕ್ಕ ದಂಡಿಸಬೇಕು, ಖಂಡಿಸಬೇಕು. ಮುಂದೆ ನೋಡ್ರಿ ಎಂತ ವಿಚಿತ್ರ, ಬಿಜಾಪುರದಾಗ ಅಲ್ಲಿ ಆಲೆ ದೇವ್ರ ಉತ್ಸವ ನಡೀತಾವ ನೋಡ್ರಿ, ಆಲೆ ಹಬ್ಬದೊಳಗ ಅಲ್ಲಿ ಆಲೆ ದೇವ್ರ ಉತ್ಸವ ನಡೆಯಕ ಸಿದ್ಧರು ಇದೇನ ಆಟ ನಡೆದ ಅಂತ ನೋಡಾಕ ಬಂದ್ರು. ಸಿದ್ಧಾರೂಢರ ಅವಸ್ಥೆಯನ್ನು ನೋಡಿ ಅವ್ರು ಯಾವಾಗಲೂ ಬಟ್ಟಿ ಧರಿಸ್ಲಿಲ್ಲ ಪುಣ್ಯಾತ್ಮರು, ಬಟ್ಟಿ ಅಂತೂ ಹಾಕ್ಲಿಲ್ಲ, ಅದೇ ಕೌಪಿನ ಅದೇ ಮೈಗೆ ಒಂದು ಶಲ್ಯ, ಅದನ್ನ ಬಿಟ್ಟು ಏನೂ ಇರ್ತಿರ್ಲಿಲ್ಲ. ಯಾರ ಇವತ್ತ ಒಬ್ಬ ಹುಚ್ಚ ಬಂದಾನಿವ, ನಮ್ಮ ಆಲೆ ದೇವ್ರ ಹಬ್ಬಕ್ಕೆ ಬಂದಾನ, ಇವನ ಕೈಯಾಗ ಪಂಚ ಕೊಡ್ಬೇಕಂತ ಸಿದ್ಧಾರೂಢರನ್ನ ಎಳೆದ್ರು ತಮ್ಮ. ಅದ್ರಾಗಿದ್ದ ಶ್ರೀರಾಮಧರನ್ನ ಯಾಕೋ ಮತ್ತೆ ಏ ಯಾಕೋ ಏನ್ ಅನ್ನಂಗಿಲ್ಲ, ನೀ ಸೇವಾ ಮಾಡ್ಬೇಕು. ಏನು ಸೇವಾ ಮಾಡ್ಬೇಕಂದ್ರ ನಮ್ಮ ಆಲಯ ದೇವ್ರು ಹೊಂಟಾವ, ಅದ್ರ ಪಕ್ಕದೊಳಗೆ ನೀ ಪಂಚ ಹಿಡ್ಕೊಂಡು ಸೇವಾ ಮಾಡ್ಬೇಕು. ನೀ ಎಲ್ಲಿ ನಿಂದಿರ್ಬೇಕು ಅಂದ್ರ ದೇವ್ರ ಪಕ್ಕದೊಳಗ. ಮತ್ತೆ ಅಲ್ಲಿ ಕುಣಿತಿದ್ರಲ್ರಿ, ಆಲಯ ದೇವ್ರು ಹೊಂಟಾಗ ಕುಣಿತಿರ್ತಾರ ನೋಡ್ರಿ, ಕುಣಿತಿರ್ತಾರ ದೇವ್ರು ಬಂದಾಗ. ಹಂಗ ಅವರೆಲ್ಲ ಸೇವಾ ಮಾಡ್ಕೋತ ಹೋಗ, ನೀ ಇದ ಜಾಗದಾಗ ಇರ್ಬೇಕಂದ್ರ ಅಲ್ಲಿ ಕಂಡೀಷನ್ ಹಾಕಿದ್ರ ಸಿದ್ಧಾರೂಢರಿಗೆ. ಅವ್ರ ಹಂಗ ಪಂಚ ಹಿಡ್ಕೋತ ಹೋಗ್ತಿದ್ರು. ಅದ್ರಾಗ ಈ ಗಂಡ ಜೋಗಪ್ಪಗಳು ಅಂತ ಬಂದಿರ್ತಾರ ನೋಡ್ರಿ, ಗಂಡ ಜೋಗ ಹಿಂಗೆ ಟ್ರೈನ್ ಹೊಂಟಿರ್ತಾರ, ಒಮ್ಮೆ ಹೊಂಟಿದ್ವಲ್ರಿ. ನಮ್ಮ ಗವಾಯಿಗಳು ನಾವು ಅಲ್ಲಿ ಅಮರಾಪುರ ಅಂತ ಐತ್ರಿ ಬಳ್ಳಾರಿ ಜಿಲ್ಲಾದಾಗ, ಗದಗಿಂದ ಟ್ರೈನಿಗೆ ಹೊಂಟಿದ್ವಿ. ಅವ್ರು ಚಪ್ಪಾಳೆ ಬಡ್ಕೊಂತ ಬಂದ್ರಿ. ಹಿಂಗೆ ನಮ್ಮ ಸುರೇಶ್ ಗವಾಯಿಗಳಿಗೆ ನೀವು ರೊಕ್ಕ ಕೊಡ್ರಿ, ನಾ ಸುಮ್ಮನೆ ಇರ್ತೀನಿ, ಅದನ್ನ ನೋಡ್ರಿ ಮುಂದೆ ಕತಿ ಮಾಡ್ತೀನಿ ಅಂದೆ. ಅಂದ್ಕೂಡ್ಲೆ ಅವ್ರ ಕೈ ಹಿಂಗೆ ಚಪ್ಪಾಳೆ ಬಡ್ಕೊಂತ ಬಂದ್ರಿ, ನಾ ಹಿಂಗೆ ಸುಮ್ಮನೆ ನಿಂತೆ. ಏ ಅಣ್ಣ they they ಅಂದ್ರು. ನಾನಂದೆ ಬದಕ್ನ ಫೋನ್ ಬಂದ್ಬಿಡ್ತು.
ನಮ್ಗೆ ಅವಾಗ ಸುಮ್ಮನೆ ಇರಬೇಕು, ನಿಮ್ಮ ಬದಲೇ ನಾ ಕೊಡ್ತೀನಿ ಬಿಡ್ರಿ ಅಂತೇಳಿ ಅವ್ರು ಅಂದರು. ನನ್ನ ಬಿಟ್ಟಿದ್ದ ಪುಣ್ಯ ಅದು ವಿಚಿತ್ರ ಇರ್ತದ ಅದು. ಅಂಥವ್ರು ಬಂದ್ಬಿಟ್ರಲ್ಲಿ ಬಿಜಾಪುರದ ಆ ಆನೆ ದೇವ್ರ ಉತ್ಸವದೊಳಗೆ ಈ ಗಂಡ ಜೋಗಪ್ಪಗಳು ಅಂತಿರ್ತಾರೆ ನೋಡ್ರಿ, ಅವ್ರು ಬಂದ್ರು ಇಬ್ರು ಕುಣ್ಯಾಕತ್ರು. ಸಿದ್ದಾರೂಢರಿಗೆ ಗಲ್ಲ ಮುಟ್ಟೋದು, ಸಿದ್ದಾರೂಢರು ಬೆನ್ನು ತಟ್ಟೋದು ಹಿಂಗೆ ಮಾಡಾಕತ್ರು. ಸಿದ್ದಾರೂಢರು ಅಂದ್ರು, ಇದ್ರ ದುರ್ಗಮ್ಮನ ಹೋಗ್ಲಿ ಅಂದ್ರು ಅವ್ರು. ಇದು ಎಲ್ಲಿ ಬಂದು ಸಿಕ್ಕೊಂಡಿನಿ ನಾನು, ಪಂಜ್ ಹಿಡ್ದಾರ ಕೈಯಾಗ, ಪಕ್ಕದೊಳಗೆ ಗಂಡ ಜೋಗಪ್ಪಗಳು ಕುಣ್ಯಾಕತ್ತಾವ. ಅಲ್ಲಿ ಒಂದು ಸಿದ್ದಾರೂಢರು ಹೆಂಗ ನೋಡ್ರಿ, ಇಷ್ಟು ದಿವಸ ಎಲ್ಲ ಕಷ್ಟಪಟ್ಟು ಬಂದಿದ್ರಲ್ಲ, ಆ ಮೆರವಣಿಗೆ ಉತ್ಸವದೊಳಗ ಅವ್ರಿಗೊಂದಿಷ್ಟು ಸಂತೋಷ ಚಲೋ ಆಯ್ತು. ಏನು ಸಂತೋಷ ಅಂದ್ರೆ, ಈ ಗಂಡ ಜೋಗಪ್ಪಗಳು ಕುಣ್ಯಾಕತ್ತಿದ್ರಲ್ರಿ, ಅದನ್ನು ನೋಡಿ ಒಬ್ಬ ಒಂದು ಎಪ್ಪತ್ತೈದು ಎಂಬತ್ತು ವರ್ಷದ ಅಜ್ಜಿ ರೀ ಆಕಿ. ಪುರಾಣದೊಳಗೆ ಇಷ್ಟು ಚಂದ ಬರ್ದಾರ ಬೆಳ್ಳಿಗಟ್ಟಿ ಬಸವಂತ ಆಚಾರ್ಯರು. ಒಂದ್ ಎಂಬತ್ತು ವರ್ಷದ ಮುದುಕಿ ನಾನು ಕುಣಿಬೇಕಂತ ಬಂದಾಕಿ, ನಾನು ಹಾಡ ಹಾಡಬೇಕು ಕುಣಿಬೇಕಂತ ಬಂದಾಕಿ. ಸಿದ್ದಾರೂಢರು ಇದನ್ನ ನೋಡಿದ್ರು, ಇವು ಬಾಯಾಗ ಹಲ್ಲಿಲ್ಲ, ಕಣ್ಣು ಮಂಜ ಕಾಣ್ತಾವು, ಕಿವಿ ಕೇಳಂಗಿಲ್ಲ, ಕುದುರೆ ಕೂದಲೆಲ್ಲ ಉದುರ್ಯಾವು, ನೆತ್ತಿ ಮ್ಯಾಗ ನಾಲ್ಕು ಕೂದಲದಾವು, ಅರ್ಧ ಅರ್ಧ ಎಲ್ಲಿದ ಒಂದು ಸೀರೆ ಉಟ್ಕೊಂಡು ಬಂದದ, ಇದು ಏನಾರ ಕುಣಿತದ ಏನಾರ ಹಾಡ್ತದ ಅಂತ ಸಿದ್ದಾರೂಢರು ಅನ್ಕೋತ ಹೋಗಿದ್ರಂತ. ಆಕಿ ಮುದುಕಿ ಅಜ್ಜಿ ಬಂದಾಕಿನ ರಾಗ ತೆಗ್ಯಾಕತ್ತಳು. ರಾಗ ತೆಗ್ಯಾಕತ್ತ ತಕ್ಷಣ ಅಲ್ಲಿದ್ದ ಇಸ್ಲಾಂ ಧರ್ಮದವರು ಎಲ್ಲರೂ ಕೂಡ್ಕೊಂಡು ಸಿದ್ದಾರೂಢರಿಗೆ ಅಂದ್ರು, ಏನಿದು ಇದೇನು ತಮ್ಮ ಅಂತ ಕೇಳಿದ್ರು ಸಿದ್ದಾರೂಢರು. ಇಲ್ರಿ ಆಕಿನೂ ಹಾಡ್ತಾಳ. ಆಕಿ ಏನು ಹಾಡ್ತಾಳೋ ಮಾರಾಯ, ಕಿವಿ ಹೋಗ್ಯಾವ, ಹಲ್ಲು ಬಿದ್ದಾವ, ಸ ಅಂದ್ರ ಪ ಅಂತಾಳ, ಪ ಅಂದ್ರ ನಾ ಅಂತಾಳ, ನೀ ಅಂತಾಳ, ಇದೇನು ಸಂಗೀತ ಬರ್ತದ ಆಕಿಗೆ? ಆಕಿ ಹಾಡಕ ರಾಗ ಚಲೋ ಮಾಡಿದ್ರಿ. ಈ ಕೆಲವು ಮಂದಿ ಹಳೆಯರು ಹಾಡ್ತಿರ್ತಾರ ನೋಡ್ರಿ, ಹಳೆಯ ಅಜ್ಜಿಯವರು ಈ ಸೋಬಾನ ಪದ ಅದನ್ನ ಹಾಡ್ತಿರ್ತಾರ ನೋಡ್ರಿ, ಅವ್ರು ಕ ಅಂದಿದ್ದು ಗೊತ್ತಾಗೋದಿಲ್ಲ, ಬ ಅಂದಿದ್ದು ಗೊತ್ತಾಗೋದಿಲ್ಲ. ಹಂಗಾಕಿ ಹಾಡಕತ್ಬಿಟ್ಲು. ಸಿದ್ದಾರೂಢರು ಏನಂದ್ರು, ಆಕಿಗೆ ಮೈಯಾಗ ದೇವ್ರು ಬಂದಾವ, ಆಕಿಗೆ ಬರೀ ಕೊಡ್ರಿ ಅಂದ್ರೆ ಸುಮ್ಮನೆ ಆಗ್ತದ ಅಂದ್ರು ಅವ್ರು. ದೇವ್ರು ಬಂದದ ಆಕಿಗೆ. ಅದ್ರಾಗ ಒಬ್ಬ ಅಂದ, ಏ ಅದ ಹೆಂಗ್ರಿ ಸಿದ್ದಾರೂಢ್ರ ಆಕಿ ಹಾಡ್ತಾಳ, ಏ ಅದ ಹೆಂಗ್ ಬರೀ ಕೊಡ್ಬೇಕ್ರಿ ಅಂದಾಗ ಸಿದ್ದಾರೂಢ್ರ ಅಂದ್ರು, ನಾ ಜಗತ್ತು ಸಂಚಾರ ಮಾಡಿ ಬರ್ತಿರ್ಬೇಕಾದ್ರ ಅಲ್ಲಲ್ಲಿ ಅಲ್ಲಲ್ಲಿ ಹಾಲು ಮತದ ಕುರುಬ ಜನಾಂಗ ಸಮೂಹ ನನಗೆ ಭೇಟಿ ಆಗ್ತಿತ್ತು ಅಡವಿ ಒಳಗ. ಅವಾಗ ಕುರಿಗಳು ಬೇಯ ಬೇಯ ಅಂತ ಒದರಿದ್ವು ಅಂದ್ರ ಅವ್ರೇನ್ ಮಾಡ್ತಿದ್ರು, ಅವುಗಳಿಗೆ ಬೆಂಕಿ ಕಾಸಿ ಬರಿ ಕೊಡ್ತಿದ್ರು. ಈಕಿ ಸುಮ್ಮನ ಕುಂದಿರ್ಬೇಕಂದ್ರೆ ಬೆಂಕಿ ಕಾಸಿ ಬರಿ ಕೊಡ್ರಿ, ಸುಮ್ಮ ಕುಂದ್ರ ತಳದ ತಕ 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 ಕುಣ್ಯಾಕತ್ತಂತ್ರ ಆಕಿ ಅಜ್ಜಿ ಬಿಜಾಪುರದೊಳಗ. ಅಯ್ಯೋ ಶಿವ, ಇದೇ ಅಂತದ್ದು ಮಾರಾಯ ಅಂತೇಳಿ ತಕ ತಕ ಕುಣ್ಯಾಕತ್ ಕೂಡಲೇ ಸಿದ್ದಾರೂಢ್ರ ಅಂದ್ರಂತ, ಇದು ಇದು ಹ್ಯಾಂಗ ವಿಚಾರ ಮಾಡೋದು, ಇದನ್ನ ಇದು ಹ್ಯಾಂಗ ಇದು ಮುಂದಕ್ಕೆ ಹೋಗೋದು ಅಂದ ಕೂಡಲೇ ಆಕಿ ಮುಂದಕ್ಕೆ ಹೋಗಂದ್ರು ಹೋಗ್ಲಿಲ್ರಿ. ನಾ ಯಾಕೆ ಹೋಗ್ಲಿ, ಜಗಳ ಕೈ ಕೇಳಿದ್ರು.
ಜಗಳನ ತೆಗೀತು. ಜಗಳ ತೆಗೆದ ಕೂಡಲೇ ಕೊನೆಗೆ ಏನಾಯ್ತಂದ್ರೆ ಎಲ್ಲರೂ ಸಿದ್ಧಾರೂಢರಿಗೆ ಭೇಟಿ ಆದ್ರು. ಅಲ್ರಿ ಬುದ್ಧಿ, ಮತ್ತೆ ಹ್ಯಾಂಗ್ರಪ್ಪ ಇದು ಇದು ಆಲಯದವ್ರ ಈ ಉತ್ಸವದೊಳಗ ಇಂಥ ಅಸಂಭದ್ರ ವರ್ತನೆ ನಡೆಯಕತ್ತದ, ನಮ್ಮ ಮಹಾಗುರುವಿನ ಮೊಹಮ್ಮದ್ ಪೈಗಂಬರನ ಆಚರಣೆ ಇದು ತಪ್ಪದ ಏನೋ ಗುರುಗಳ ಅಂತ ಬಹಳ ದುಃಖದಿಂದ ಸಿದ್ಧಾರೂಢರಿಗೆ ಕೇಳಿದಾಗ ಸಿದ್ಧಾರೂಢರಂದ್ರಂತ, ಚಿಂತೆ ಮಾಡಬೇಡ್ರಿ, ಇದೇ ನಿಮ್ಮ ಜಾಗಕ್ಕ ಇದೇ ನಿಮ್ಮ ಜಾಗಕ್ಕ ಸಾಕ್ಷಾತ್ ಪರಮೇಶ್ವರನ ರೂಪವಾಗಿರುವ ಅಲ್ಲಾನೇ ಬಂದು ಕಾಪಾಡ್ತಾನೆ, ಚಿಂತೆ ಮಾಡಬೇಡ್ರಿ ಅನ್ನುವಂಥ ಮಾತನ್ನ ಸಿದ್ಧಾರೂಢರು ಹೇಳಿದರು. ಅವಾಗ ಈ ಮುದುಕಿ ಕುಣಿಯಾಕತ್ತರಿ, ಕುಣಿಯಕ್ಕೆ ಹಾಡಕ್ಕೆ ಒಟ್ಟ ತನಕ ತಿಳಿದಂಗೆ ಮಾಡಾಕಿ ತಕ್ಷಣವಾಗಿ ಆ ಒಂದು ಉತ್ಸವದ ಮೆರವಣಿಗೆಯ ಮಧ್ಯದಲ್ಲಿ ಮಹಾರೂಪವಾಗಿರುವಂತಹ ಒಂದು ಘಟಸರ್ಪ, ಒಂದು ದೊಡ್ಡ ನಾಗರ ಘಟಸರ್ಪ ಸಳಸಳ ಸಳಸಳ ಅಂತ ಹರಿದು ಬಂದು ಬಿಡ್ತು. ಯಾವಾಗ ಆ ನಾಗರ ಸರ್ಪ ಹರಿದು ಬಂತೋ ಮುದುಕಿ ಹೇಳಕ್ ಹೆಸರಿಲ್ದಂಗ ಆಗಿ ಹೋಯ್ತಂತ. ನಾ ಊರು ನೀ ಊರು ಮನೆಗೆ ಹೋಗಿಬಿಟ್ರು. ಶಿವಾಯ ಯಾರೂ ಇರ್ಲಿಲ್ಲ. ಪಂಜ್ ಹಿಡ್ದಾರ, ಪಕ್ಕದೊಳಗೆ ದೇವ್ರದಾವ, ಪಂಜ್ ಹೋಗಿ ಹಿಡ್ದಾರ. ಸಿದ್ಧಾರೂಢರು ಬಿಟ್ರೆ ಆಲೇದವ್ರು ಬಿಟ್ರೆ ಯಾರು ಇದ್ದಿದ್ದಿಲ್ಲ ಅಂತ ಎಲ್ಲಾರು ಮಠ ಮಾಯ ಆಗ್ಬಿಟ್ರು. ಸರ್ಪ ಒಂದು ಸಿದ್ಧಾರೂಢ ಆ ಬಯಲಿನೊಳಗೆ ಕೇವಲ ಅವರೇ ಉಳಿದ್ರು. ಸಿದ್ಧಾರೂಢರಂದ್ರಂತ, ಪರಮಾತ್ಮ ಪರಮೇಶ್ವರ ಅಲ್ಲ, ನಿನ್ನ ಧರ್ಮದ ಜನಾಂಗದವರಿಗೆ ನಾನು ಮಾತು ಕೊಟ್ಟಿದ್ದೆ. ಏನು ಅಂದ್ರೆ, ಈ ಉತ್ಸವದ ಅಸಂಬದ್ಧ ವರ್ತನೆ ನಿವಾರಣೆ ನಿವಾರಣೆ ಮಾಡಲಿಕ್ಕೆ ಸಾಕ್ಷಾತ್ ನಿಮ್ಮ ಧರ್ಮದ ಗುರುವಾಗಿರುವ ಮೊಹಮ್ಮದ್ ಪೈಗಂಬರನ ಶ್ರೇಷ್ಠ ಮಹಾದೇವನಾದ ಅಲ್ಲಾನೇ ಬರ್ತಾನಂತ ಹೇಳಿದ್ದೆ. ನೀ ಬಂದು ಅವರನ್ನ ರಕ್ಷಣೆ ಮಾಡಿದೆಪ್ಪ, ಸಾಕು, ನನ್ನ ಮಾತನ್ನ ನಡೆಸಿಕೊಟ್ಟೆ ಅಲ್ಲ ಅಂತ ಆ ಸರ್ಪಕ್ಕೆ ಉಪದೇಶ ಮಾಡಿದಾಗ ಸರ್ಪವೇ ಬಯಲಿನೊಳಗ ಮಠ ಮಾಯವಾಗಿ ಬಿಡುತ್ತದ. ಸಿದ್ಧಾರೂಢರ ದಿವ್ಯ ಆಶೀರ್ವಾದ. ಆಗ ಪುನಃ ಆ ಬಿಜಾಪುರದಲ್ಲಿ ಅನಂತ ಪವಾಡಗಳನ್ನು ಮಾಡುತ್ತಾ ಮಾಡುತ್ತಾ ಸಂಚಾರ ಮಾಡ್ತಾರೆ. ಇಂಥ ಧರ್ಮದವರಿಗೆ ಅಂಥ ಧರ್ಮದವರಿಗೆ ಅಂತಲ್ಲ, ಎಲ್ಲ ಧರ್ಮದವರಿಗೂ ಕೂಡ ಜ್ಞಾನವನ್ನು ಬೋಧನೆ ಮಾಡಿದರು. ಹಾಲು ಮತದವರಿಗೆ, ಇಸ್ಲಾಂ ಧರ್ಮದವರಿಗೆ, ಲಿಂಗವಂತರಿಗೆ, ಪ್ರತಿಯೊಬ್ಬರಿಗೂ ಕೂಡ ಅವರು ಜಾತಿ ಲೆಕ್ಕಿಸಲಿಲ್ಲರಿ, ಅವರು ನೀತಿ ಲೆಕ್ಕಿಸಿದ್ರು. ನೀತಿ ಇರಬೇಕು ಮಾನವನಿಗೆ. ನೀತಿ ಇದ್ದಾಗ ಮಾತ್ರ ಮಾನವ ದೊಡ್ಡವಾಗ್ತಾನೆ. ಹಾ, ಎಲ್ಲ ಒಂದೇ ಅದ. ಎಷ್ಟು ಚಲೋ ಮಾತಾಡ್ತಾರೆ. लिंगायत डालतो शिवदार, ब्राह्मण डालतो जनवार, दोनों का नाम अलग है पर पत्थर एक ही है, पर धार एक ही है। हिंदू जाने तो मंदिर, मुस्लिम जाने तो मस्जिद, दोनों का नाम अलग है पर पत्थर एक ही है।
श्रीमंत लोग पीते बीर ब्रांडी विस्की, गरीब लोग पीते कंट्री पाकिट, दोनों का नाम अलग है पर नशा एक ही है। ಎಷ್ಟು ಚಲೋ ಮಾತು. हिंदू जाने तो मंदिर, मुस्लिम जाने तो मस्जिद, दोनों का नाम अलग है पर पत्थर एक ही है। ಹಿಂದೂಗಳಾದಂಥವ್ರು ನಾವೇನ್ ಮಾಡ್ತೀವಿ? ದೇವಾಲಯಕ್ಕೆ ಹೋಗ್ತೀವಿ, ಬಸವಣ್ಣನ ಗುಡಿಗೆ, ಈಶ್ವರನ ಗುಡಿಗೆ, ಮಲ್ಲಯ್ಯನ ಗುಡಿಗೆ, ಶಂಕರನ ಗುಡಿಗೆ, ಜುಕ್ತಿ ಮಠಕ್ಕೆ, ಹಿರೇಮಠಕ್ಕೆ, ವಿರಕ್ತ ಮಠಕ್ಕೆ, ಸ್ವಾಮಿಗಳ ಮಠಕ್ಕೆ ನಾವೆಲ್ಲ ದೇವಾಲಯ ಮಠ ಮಾನ್ಯಗಳಿಗೆ ಬರ್ತೀವಿ. ಹಿಂದೂ ಜಾನೆ ತೋ ಮಂದಿರ್, ಮುಸ್ಲಿಂ ಜಾನೆ ತೋ ಮಸೀದ್. ಇಸ್ಲಾಂ ಧರ್ಮದವರು ಮಸೂದಿಗೆ ಹೋಗ್ತಾರೆ, ನಮಾಜ್ ಮಾಡ್ತಾರೆ. ದೋನೋ ಕಾ ನಾಮ್ ಅಲಗ್ ಹೈ ಪರ್ ಪತ್ತರ್ ಏಕಿ ಚೈ. ಅಲ್ಲಿ ಮಠ ಆಯ್ತು, ಮಂದಿರ ಆಯ್ತು, ಇಲ್ಲಿ ಮಸೀದಿ ಆಯ್ತು. ಆದ್ರ ಆ ಮಠ ಕಟ್ಟಿದ, ಆ ಮಸೀದಿ ಕಟ್ಟಿದಂತ ಕಲ್ಲು ಒಂದ ಅದ, ಒಂದ ಅದ, ಪರ್ ಪತ್ತರ್ ಏಕಿ ಚೈ. लिंगायत डाले तो शिवदार, ब्राह्मण डाले तो जनिवार, दोनों का नाम अलग है पर दार एक ही है। ನಾವು ವೀರಶೈವ ಲಿಂಗಾಯತರಾದವರು ಶಿವದಾರ ಹಾಕೊಳ್ತೀವಿ. ನಾವು ಯಾರ ಉಪಾಸಕರು? ಶಿವನ ಉಪಾಸಕರು. ನಾವು ನಾವು ಶಿವದಾರ ಹಾಕೊಳ್ತೀವಿ. ಬ್ರಾಹ್ಮಣರು ಜನಿವಾರ ಹಾಕ್ತಾರೆ. ದೋನೋ ಕಾ ನಾಮ ಅಲಗ್ ಹೈ, ಹೆಸರು ಎರಡದಾವ. ಅಲ್ಲಿ ಶಿವದಾರ ಅಂದಿವಿ, ಇಲ್ಲಿ ಜನಿವಾರ ಅಂದಿವಿ. ಒಂದು ಜನಿವಾರ ಆಯ್ತು, ಒಂದು ಶಿವದಾರ ಆಯ್ತು. ದೋನೋ ಕಾ ನಾಮ ಅಲಗ್ ಹೈ ಪರ್ ದಾರ್ ಏಕಿ ಚೈ ಅಂತ. ದಾರ ಒಂದ ಅದ, ಅದು ವೀರಶೈವರ ಕೊರಳೊಳಗ ಶಿವದಾರ ಆಗ್ಯದ, ಬ್ರಾಹ್ಮಣರ ಕೊರಳೊಳಗ ಜನಿವಾರ ಆಗ್ಯದ. ದಾರ ಎರಡು ಇರಬಹುದು, ದಾರ ಎರಡು ಇದ್ರೂ ಸಹಿತ ಹೆಸರು ಒಂದು, ದಾರ ಒಂದದ, ಹೆಸರು ಬೇರೆ ಬೇರೆ ಕರೀಬಹುದು. ಜನಿವಾರ ಅಂತ ಶಿವದಾರ ಅಂತ, ಆದ್ರ ದಾರ ಒಂದೇ ಅದ, ಪರ್ ದಾರ ಏಕಿ ಚೈ. श्रीमंत लोग पीते बीर ब्रांडी, गरीब लोग पीते कंट्री पाकेट, दोनों का नाम अलग है पर नशा एक ही है. ಶ್ರೀಮಂತರು ರೊಕ್ಕ ಇದ್ದವರು, ದುಡ್ಡು ಇದ್ದವರು ದೊಡ್ಡ ದೊಡ್ಡ ರೊಕ್ಕದ ಕುಡಿದು ಮನೆಗೆ ಬರ್ತಾರೆ. ಬಡವ ಗರೀಬ ಸಣ್ಣ ಸಣ್ಣ ರೊಕ್ಕದ ಎಲ್ಲೋ ಒಂದು ಬೀದಿ ಅಂಗಡಿಯಾಗ ಎಲ್ಲೋ ಒಂದು ಕಂಟ್ರಿ ಪ್ಯಾಕೆಟ್ ಕುಡಿದು ಬಂದಿರ್ತಾನೆ. ಅದು ಕುಡ್ದಿದ್ದ ಅವ ಬ್ಯಾರೆ, ಅವ ದೊಡ್ಡ ರೊಕ್ಕದ ಕುಡಿದಿರ್ಬೋದು, ಇವ ಸಣ್ಣ ರೊಕ್ಕದ ಕುಡಿದಿರ್ಬೋದು. ದೋನೋ ಕಾ ನಾಮ್ ಅಲಗ್ ಹೈ ಪರ್ ನಶಾ ಏಕೆ ಚೈ. ಕುಡ್ಕೊಂತ ಜಡು ಹೊಡ್ಕೊಂತ ಬರ್ತಿರ್ತಾರೆ ಮನೆಗೆ ಬಂದು, ಏ ಏನ್ ಮಾಡಕತ್ತಿ? ಪರ್ ನಶಾ ಏಕೆ ಚೈ. ದೋನೋ ಕಾ ನಾಮ್ ಅಲಗ್ ಹೈ ಪರ್ ನಶಾ ಏಕೆ. ಅವ್ರು ಕುಡ್ದಿದ್ದ ದೊಡ್ಡ ರೊಕ್ಕದಿರ್ಬೋದು, ಇವ ಕುಡ್ದಿದ್ದ ಸಣ್ಣ ರೊಕ್ಕದಿರಬಹುದು, ಪರಂತು ನಶ ಒಂದ. ಹಾಗಾಗಿ ನಾವು ಅರ್ಥೈಸ್ಕೊಳ್ಬೇಕು, ಬಿಜಾಪುರದ ಇಸ್ಲಾಂ ಧರ್ಮದ ಆ ಅನುಯಾಯಿಗಳಿಗೆ ಸರ್ಪ ರೂಪದೊಳಗೆ ಸಾಕ್ಷಾತ್ ಅಲ್ಲಾನನ್ನ ಸಾಕ್ಷಾತ್ಕರಿಸಿಕೊಂಡ ಕೀರ್ತಿ ಹುಬ್ಬಳ್ಳಿ ಸಿದ್ಧಾರೂಢರಿಗೆ ಸಲ್ಲತದ. ಪುಣ್ಯಾತ್ಮರೇ, ಮುಂದುವರೆದ ಭಾಗ ಸಿದ್ಧಾರೂಢರ ಆ ದೇಶ ಸಂಚಾರ ಮಾಡುತ್ತಾ ಬಿಜಾಪುರದಿಂದ ಅನೇಕ ಲೀಲೆಗಳನ್ನು ಮಾಡುತ್ತಾ ಮಾಡುತ್ತಾ ಮುಂದುವರೆದು ಎಲ್ಲಿಗೆ ಬರ್ತಾರೆ ಅನ್ನುವಂಥದ್ದನ್ನ.